ಅಭಿಮಾನಿಗಳು.
ಸ್ಟಾಪ್.
ಇಲ್ಲ, ಯಾರು ಕೇಳಾರ್ದ ಸಿ I D ಕೊಟ್ಟಾರ ಅವ್ರು. ಯಾರಿಗೆ ಕೇಳಾರ?
ಯಾರು ಕೇಳಿಲ್ಲ. C B I C I D ಕೊಡಿ ಅಂತ ಯಾರು ಕೇಳಿಲ್ಲ. ಭಯ ಬಿದ್ದ್ಬಿಟ್ಟು ಕೊಟ್ಟಿದ್ದಾರೆ ಅಷ್ಟೇ ಅವರು. ನಾಳೆ ಇವಾಗ ನಾನು ಹೋಗ್ತಾ ಇದ್ದೀನಲ್ಲ, ಟಿವಿಯಲ್ಲೆಲ್ಲ ಬಂತು ನಾನು ಇಲ್ಲಿ ಬರ್ತಾ ಇದ್ದೀನಿ ಅಂತ.
ಅದ
ಹಾ, ಅದಕ್ಕೋಸ್ಕರ
ನಿಮ್ಗೆ ಮಾಡಿ ಸಿ ಬಿ I.
ತಗೊಂಬಿಡಿ ಅವ್ರದ್ದು, ಮಾತಾಡಿ ಏನಿದೆ.
ತೊಗೊಂಡಿವಿ ಸರ್, ತೊಗೊಂಡಿವಿ.
ಇಲ್ಲ, ಅದೇನ್ ಬರ್ದ ಸ್ವಲ್ಪ ಓದಿ ಬಿಡು, ಓದಿ ಬಿಡು ಅಂತ ನಮ್ಗೆ ಗೊತ್ತು ಬಿಡ ಮತ್ತೆ.
ಏನಾಗ್ಬೇಕು ಈಗ?
ಗೊತ್ತು ನಮಗೇನು ಇರಾಕಿಲ್ಲ, ಮತ್ತೆ ಹೆಗಲ ಮೇಲೆ ಕೈ ಹಾಕೊಂಡಿದ್ದೀರ ಒಮ್ಮೆ.
ತಪ್ಪು ಮಾಡಿದವ್ರಿಗೆ ಏನ್ ಮಾಡ್ಬೇಕು? ಹಾ.
ಕುಂತ್ ಬಿಡು ಬರ್ರಿ ಮೇಲೆ ಸುಮ್ಮನೆ.
ಅಲ್ಲಿ ಒಂದು ಪ್ರೆಸ್ ಮೀಟ್ ಇದೆ, ಕೊಡ್ರಿ ಹೋಗಿ.
ಹಾ?
ಕಸ್ಟಡಿ ತಗೋಬೇಕು ಸರ್ ಅವ್ರು.
ಅಲ್ಲಣ್ಣ, ನಿನ್ನೆ ಏನು ಹೋಮ್ ಮಿನಿಸ್ಟರ್ ಏನ್ ಹೇಳ್ತಾರೆ ಗೊತ್ತಾ? ಹಾರ್ಟ್ ಅಟ್ಯಾಕ್ ಅಂತ. ಇನ್ನ ಎಫ್ ಎಸ್ ಎಲ್ ರಿಪೋರ್ಟೇ ಬಂದಿಲ್ಲ, ಅಡ್ವಾನ್ಸೇ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ ಅವ್ರು.
ಆಮೇಲೆ ಒಳಗೆ ಕರೆದಾರಲ್ಲ, ಸುಮ್ಮನೆ ಅಂಗಿ ಪ್ಯಾಂಟ್ ಅಷ್ಟೇ ಉಚ್ಚಾರ ಇವರೇ ಹೋಗಿದ್ದು ಅಲ್ಲಿ. ಆಮೇಲೆ ಅದು ಏನು ಇದು ಮಾಡಿದ್ರು, ಕೆಲವು ಇಪ್ಪತ್ತೊಂಬತ್ತು ಏನೋ ಇನ್ಸ್ಟ್ರಕ್ಷನ್ಸ್ ಅದಾವ, ಅವೆಲ್ಲ ಏನು ಓಪನ್ ಮಾಡಿದ್ ಏನು ತೋರಿಸಿಲ್ಲ.
ಹೌದು. ಹಾ ಹಾ
ಅವ್ರು ಮುಚ್ಚಿ ಹಾಕ್ತಾರ. ಅವರು ನಮ್ಮನ್ನ ಪ್ರೆಸೆಂಟ್ ಮಾಡಿ ಸುಮ್ಮನೆ ಅಷ್ಟೇ ವಿಡಿಯೋ ಮಾಡಿ ಕಳ್ಸಾರ. ಅಲ್ಲಿ ಏನು ಓಪನ್ ಮಾಡೋದು ಯಾರಿಗೂ ತೋರಿಸಿಲ್ಲ.
ಪೋಸ್ಟ್ ಮಾರ್ಟಮ್ ಮಾಡಿದ ಯಾರಿಗೆ?
ಹಾ, ಇವರೇ ಸಹಿ ಮಾಡಿ, ಇವರೇ ಸಾಕ್ಷಿ.
ಆಮೇಲೆ ತಗೋಬೇಕು.
ನೀನಾ ಸೈನ್ ಮಾಡಿ?
ಹಾ, ಫ್ರೆಂಡ್.
ನಿನ್ ಫ್ರೆಂಡ್?
ಹಾ.
ಮತ್ತೆ ಈಗ ಏನೇನು ಹೇಳ್ತಾರೆ, ತಲೆ ಓಪನ್ ಮಾಡಿದ್ವಿ, ಬ್ಲಡ್ ನಲ್ಲಿ ಬ್ರೈನ್ ಅಲ್ಲಿ ಬ್ಲಡ್ ಬಂತು.
ತಲೆ ಓಪನ್ ಮಾಡಿದ್ರೆ ನಮ್ಮ ಅಲ್ಲಿ ಒಳಗೆ ಬಿಡಲಿಲ್ಲ.
ಹಾ.
ಬಟ್ಟೆ ಓಪನ್ ಮಾಡಿದ್ದು ಮಾತ್ರ ಅಲ್ಲಿದ್ದು. ಆಮೇಲೆ ನೀವು ಹೋಗ್ಬಿಡ್ರಿ ಹೊರಗೆ ಅಂತ ಕಳ್ಸಿದ್ರು.
ಒಂದೊಂದು ತಾರೀಕು
ಅಲ್ಲಿ ಅಡಿಷನಲ್ ಎಸ್ ಪಿ.
ಏನ್ ಸರ್, ಏನಾದ್ರು ತಲೆ ಇದೆಯಾ ನೋಡಿ ಅಂದ್ರು. ನಾವೆಲ್ಲ ನೋಡಿದ್ವಿ, ಅದೆಲ್ಲ ಇದು ಬಾರ್ಸ್ ಎಲ್ಲ ಇತ್ತು ಅವರಲ್ಲೆಲ್ಲ.
ಇದು
ಬ್ಲಡ್ ಜಾಮ್ ಆಗಿರ್ತಲ್ಲ, ಅದ್ರ ಎಲ್ಲ ಇರ್ತವು. ಏನಿಲ್ಲ ನೀವು. ಆಮೇಲೆ ನಾವು ಒಟ್ಟು ಓಪನ್ ಮಾಡೋದು ಒಳಗಡೆ ಇದು ತಗೊಂಡು ಓಪನ್ ಮಾಡ್ಲಿಲ್ಲ ಅಷ್ಟಕ್ಕೆ. ಇಲ್ಲ, ನೀವು ಹೊರಗೆ ಹೋಗ್ರಿ, ನೀವು ಎದುರ್ಕೊಂತೀರಿ, ಹೊರಗೆ ಹೋಗ್ರಿ, ನಾವೆಲ್ಲ ಮುಗಿಸ್ಕೊಂಡು ಆಮೇಲೆ ನಿಮ್ಗೆ ಕರ್ಸಿ ಸೈನ್ ಮಾಡೋಣ. ನಮಗೆಲ್ಲ ಬಾಡಿ ಪ್ಯಾಕ್ ಆದ್ಮೇಲೆ ಸೈನ್ ಮಾಡಕ್ ಕರ್ಕೊಂಡು ಎಫ್ ಐ ಆರ್ ಮಾಡ್ಬೇಕಾದ್ರೂ ನಾವೇ ಇದ್ವಿ. ರಾತ್ರಿ ಎಲ್ಲ ಹೋಗಿ ಕೇಳಿದ್ರೆ ಹದಿನೆಂಟು ತಾಸು. ನಾ ಏನಂದ್ರೆ ಎಸ್ ಪಿ ಮೇಡಮ್ ಇರ್ಲಿ, ನಾವು ಎಫ್ ಐ ಆರ್ ಮಾಡಕ ಆಗಂಗಿಲ್ಲ, ಫಸ್ಟ್ ಅದೇನೈತಿ ಇದು ಪೋಸ್ಟ್ ಮಾರ್ಟಮ್ ಮಾಡಿದ ಅದ್ ಹೆಂಗ್ ಮಾಡ್ತೀರಿ ಇಲ್ಲಿ, ನೀವು ಫೋನೇ ನೋಡಕ್ ಗೊತ್ತಿ, ಫೋನೇ ತೋರಿಸ್ತಾರೆ ಸರ್ ಎಫ್ ಐ ಆರ್ ಕಾಪಿನ.
ಹಾ
ಫೋನಲ್ಲಿ ನೋಡಿದ್ರಿ, ನಮ್ಗೊಂದು ಹಾರ್ಡ್ ಕಾಪಿ ಕೊಡೋವರೆಗೂ ನಾವು ಬಿಡ್ಲಿಲ್ಲ, ಸೈನ್ ಮಾಡಲ್ಲ ನಾವು. ಹಾರ್ಡ್ ಕಾಪಿ ಕೊಟ್ಮೇಲೆ ನಮ್ಗ ಎಫ್ ಐ ಆರ್ ಆದ್ಮೇಲೆ ನಮ್ಗೆ ಹಾರ್ಡ್ ಕಾಪಿ ಕೊಡಿ, ಅದಾದ್ಮೇಲೆ ಇಲ್ಲ ನಮ್ ನಿಮ್ ಕಡೆ ಒಬ್ರು ಯಾರಾದ್ರೂ ಕಳಿಸಿ ಅಂತ ಅವ್ರ ಮಾವರ್ನ ನಾವು ಎಸ್ ಪಿ ಜೊತೆಗೆ ಕಳಿಸಿದೀವಿ. ನೀವು ಹೋಗಿ ಅಲ್ಲಿ F I R copy hard copy ಬಂದ್ಮೇಲೆ ನಮ್ಗೆ ಫೋನ್ ಮಾಡಿ, ನಾವು ಹೋಗಿ ಇಲ್ಲಿ ಸೈನ್ ಮಾಡ್ತೀವಿ ಅಂತ ಹೇಳಿದ್ವಿ. ಕನಿಷ್ಠ ಏನಿಲ್ಲ ಅಂದ್ರೆ ಸರ್, ಬೆಳಗ್ಗೆ ಆರು ಗಂಟೆಯಿಂದ ಒಂದು ನಾವೇನ್ ಸ್ಟ್ರೈಕ್ ಮಾಡಕ್ ಅಂತಾರೆ, ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರೆ ಈ ಬಾಡಿ ಹತ್ರ ನಮ್ಮ ಪೊಲೀಸರೆಲ್ಲ ಬಂದು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಿಂಗ್ ಆಗಿದೆ ನಮ್ ದೋಸ್ತಗ, ಒಂದ್ ಸ್ವಲ್ಪ ಎಫ್ I R
ಮನೆ ಮೊಬೈಲ್ ತೆಗೆದು
ಅವ್ರಿಗೆ ಅವ್ರಿಗೆ ಹೇಳು.
ಮಾಡಕ್ ಇಷ್ಟ ಯಾಕೆ ಲೇಟ್ ಮಾಡ್ತಾ ಇದ್ರಿ ಅಂದ್ರೆ ಅವ್ರು ಏನ್ ಹೇಳ್ತಾ ಇದಾರೆ, ತಡೀರಿ, ನಮಗೂ ಇನ್ಸ್ಟ್ರಕ್ಷನ್ ಇರ್ತಾವು, ನೀವ್ ಹೇಳ್ದಂಗ್ ಮಾಡಕ್ ಆಗಂಗಿಲ್ಲ, ಹಾ ನಾವು ಕೂಡ ಇನ್ನೊಬ್ರು ಕೆಳಗೆ ಕೆಲಸ ಮಾಡ್ತಾ ಇದೀವಿ.
ಇಲ್ಲ ಅಣ್ಣ, ಮೊಬೈಲ್ ಬೇಕಾ ತೆಗಿ.
ಅಲ್ಲಿ ಸರ್, ನಿಮ್ ಡಿಪಾರ್ಟ್ಮೆಂಟ್ ನಿಮ್ ಸಹೋದರನ ತರನೇ ಮಾಡಿದಾನೆ, ಹಾ ಆತಗೆ ಇಷ್ಟು ಅನ್ಯಾಯ ಆಗ್ತದೆ, ನೀವು ಮೂರ್ ಸುಮ್ಮನೆ ಇದ್ರಲ್ರಿ, ನಾವ್ ಎಷ್ಟು ಗಂಟೆವರೆಗೂ ಇರ್ಬೇಕು ಇಲ್ಲಿ ಹೇಳಿ?
ಎದ್ ಬಿಡ.
ಹಾ, ನಾವ್ ಇಲ್ಲಿಂದ ನಾಲ್ಕು ತಾಸು ಅಲ್ಲಿ ಬಾಡಿ ಹಾಕೊಂಡು ಹೋಗ್ಬೇಕು. ನಮ್ಮೂರಲ್ಲೂ ಅವ್ರಿಗೆ ಅಭಿಮಾನಿಗಳದ್ರ ಅವ್ರನ್ನ ತೋರ್ಸಕ್ ಯಾವಾಗ ತೋರ್ಸಿ? ಆದ್ರೂ ಇಷ್ಟೆಲ್ಲ ಆದ್ಮೇಲೆ ರಾತ್ರಿ ಆರು ಗಂಟೆಗೆ ಬಂದಿದ್ವಿ ಸರ್ ನಾವ್ ಇಲ್ಲಿ ಬಂದು ರಾತ್ರಿ ಆರೂವರೆ ಮೇಲೆ ಅವ್ರೇನೋ ಗೌರವ ಇದು ಮಾಡಿದ್ರು ಸರ್. ಅವ್ರದ್ದು ಏನಿತ್ತು ಪ್ರೊಸೀಜರ್. ರಾತ್ರಿ ಎಷ್ಟು ಗಂಟೆಗೆ ಕೇಳಿ ಸರ್, ಲೈಟ್ ಗೀಟ್ ಇದೆ ನಾವೇನ್ ಇದ್ರೆ
ಎಲ್ಲ ಬಲವಂತ ಮಾಡಿದ್ರ ಇವತ್ತೇ?
ಏಳು ಗಂಟೆ ಮೇಲೆ ಮಾಡಂಗಿಲ್ಲ.
ಇರ್ಲಿ ಅಂತಂದ್ವಿ ಒನ್ ಡೇ. ಅವ್ರೇ ಹಂಗೆಲ್ಲ ಇಡಕ್ ಬರಂಗಿಲ್ಲ, ಫಸ್ಟ್ ಇದು ಮಾಡ್ರಿ ಅಂತ ನಮ್ಗೆ ಇದು ಮಾಡಿ ಬಹಳ ಡಿಪಾರ್ಟ್ಮೆಂಟ್ನಾಗ ಆತ ಇದ್ದ ಅಂತ
ಬೇರೆ ಯಾರ್ದೆಲ್ಲ ಮೂರ್ ದಿನ ನಾಲ್ಕು ದಿನ ಇಡ್ತಾರಲ್ಲಪ್ಪ ದೊಡ್ಡ ದೊಡ್ಡವ್ರದೆಲ್ಲ.
ಇಲ್ಲಿ ಹತ್ತು ನಿಮಿಷ ಬಿಟ್ಟಿಲ್ಲ ಸರ್, ಇಲ್ಲಿ ಹತ್ತು ನಿಮಿಷ
ಅಣ್ಣ, ಇದು ಬಿಟ್ರ ಬಾಳ
ಬಹಳ ಪ್ರಾಬ್ಲಮ್ ಆಯ್ತು
ಬಿಟ್ಟಿಲ್ಲ.
ಬೇರೆ ರೊಚ್ಚಿಗೆ ಹೇಳ್ತದ ಜನ ಅಂತ ಬಿಟ್ಟಿಲ್
ಸರ್ ಅದ್ ಮಾತ್ರ.
ಹ್ಮ್
ಬೇಕಂತ ಹೇಳಿ.
ಈ ಪೊಲೀಸ್ ಇಲಾಖೆ ಕೆಲಸ ಮಾಡೋರ್ಗೆ ಹಿಂಗಾದ್ರೆ ಜನಸಾಮಾನ್ಯ ನಮ್ಮಂತಾರ ಹೆಂಗ್ ಸರ್? ಈಗ ನಾವು ಹೋಗಿ ಅಲ್ಲಿ ಲೈವ್ ಆಗಿ ನಾವ್ ಇದ್ದಾರ ಸರ್.
ಅಲ್ಲ, ಪೊಲೀಸರಾದ್ರೂ ಸಪೋರ್ಟ್ ಮಾಡ್ಬೇಕಾಯ್ತಲ್ಲ ನನ್ನ ಇಲಾಖೆಯವರು ಅಂತ.
ನಾವು ರಾತ್ರಿ ನ್ಯೂಸ್ ಗೊತ್ತಾದ ತಕ್ಷಣ ದೋಸ್ತರು ನಾವೇ ಹೋಗಿರೋದು.
ಅವರು ಮಾಡಿಲ್ಲಲ್ಲ.
ಹಂಗೆಲ್ಲ ಮಂತ್ರಿಗಳು ಮಾತು ಕೇಳ್ತಾರೆ.
ರಾತ್ರಿ ಎಲ್ಲ ಎಷ್ಟು ಪ್ರಾಬ್ಲಮ್ ಮಾಡಿದ್ರ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ನರಲ್ಲಿ ನಿಮ್ ಡಿಪಾರ್ಟ್ಮೆಂಟ್ ವ್ಯಕ್ತಿ ಒಬ್ಬ ಸಾವು ನೋವಿನ ನೋಡಿ ನಿಮ್ಗೆ ಏನಾಗಿದೆ, ಸಾವಾಗಿದೆ, ಒಂದ್ ಎಫ್ ಐ ಆರ್ ನಾವ್ ಏನ್ ಕೊಟ್ಟಿವಿ ಅದನ್ನ ಎಫ್ ಐ ಆರ್ ತಗೊಳ್ರಿ ಫಸ್ಟ್. ಸತ್ಯನ ಸುಳ್ಳು ನೀವಂತರ ತನಿಖೆ ಮಾಡ್ತಾರ. ನಾನ್ ನೂರ್ ಜನಕ್ಕೆ ಹೇಳ್ಬೋದು ನೀನ್ ಕೊಲೆ ಮಾಡಿ ನೀನ್ ಕೊಲೆ ಮಾಡಿ, ತನಿಖೆ ಅಂತ ಮಾಡ್ತಿಲ್ಲ. ಫಸ್ಟ್ ನಾ ಕೊಡುವಂತ ಎಫ್ ಐ ಆರ್ ತಗೊಳ್ರಿ ಅಂತಂದ್ರೆ ತಗೊಳಕ್ ರೆಡಿ ಇಲ್ಲ. ಮಧ್ಯಾಹ್ನ ಎರಡು ಗಂಟೆವರೆಗೂ ಗೊಳ್ಳಾಡಿಸಿ ಯಾವಾಗ ಇದು ಫುಲ್ಲು ಮೀಡಿಯಾದವರೆಲ್ಲ ಸಪೋರ್ಟ್ ಮಾಡಿ ನಮ್ಗೆಲ್ಲ ಇದು ಮಾಡಿದ್ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ಅಲ್ಲಿವರೆಗೂ ಎಫ್ ಐ ನಮ್ಗೆ ಬಾಡಿ ಕೊಡೋಕು ಬಾಡಿ ತೋರ್ಸಕ್ ಬಿಡ್ತಾ ಇಲ್ಲ. ನಾವು ರೀ ಅವರೆಲ್ಲ ಫ್ರೆಂಡ್ಸ್, ಅವ್ರ ಅಪ್ಪ ಅಮ್ಮ ಮೀಡಿಯಾದವ್ರು
ಮೀಡಿಯಾದವ್ರು ಬಂದ್ಮೇಲೆನೆ ಅವರು ಇದ್ ಮಾಡಿದ್ರು.
ಹೌದೌದು ಸರ್.
ಬಂದು ನಮ್ಗೆ ಸಪೋರ್ಟ್ ಮಾಡಿದ್ಮೇಲೆ ಎಫ್ I R ಮಾಡಿದ್ರಿ ಅವರು.
storage ರೂಮಿಗೆ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಕೀಲ್ ಹಾಕ್ಯಾರ, ಮತ್ತೆ ವಾಪಸ್ ಕರ್ಕೊಂಡ್ ಬರೋದು.
ಅಣ್ಣ, ಮೀಡಿಯಾದವ್ರು ಇವ್ರ ಜೊತೆಗೆ ಕುಂತಾರ ಎಲ್ಲ.
ಹೌದೌದು ಸರ್.
ಅಣ್ಣ, ಮೀಡಿಯಾದವರು ಎಲ್ಲಾ ಬ್ಯಾಗ್ ಎಲ್ಲಾ
ಆಮೇಲೆ ಅಲ್ಲಿರುವಂತ ಸರ ಅಲ್ಲಿರುವಂತ ಲೋಕಲ್ ಅವರು, ಯಾಕಂದ್ರೆ ಅಲ್ಲಿ ಸ್ಟೇಷನ್
ಐದಾರು ತಾಸು ಎಲ್ಲ ರೋಡಲ್ಲೇ ಕುಂತಾರ ಅವ್ರು. ಎಲ್ಲರೂ ನಮ್ ಜೊತೆಗೆ ಕುಂತಾರೆ.
ಮುಂದೆ ಹೋಗ್ಬೇಡ.
ಸಂಘಟನೆಯರು,
ಇದ್ದಾಗ ಸಣ್ಣ ಪುಟ್ಟ
ಯಾರು ಮುಂದೆ?
ಮೀಡಿಯಾದವರು ಬಹಳ ಸಹಕಾರ ಮಾಡಿದಾರೆ.
ಸರ ಈಗ ಪ್ರತಿಯೊಂದು ಯಾಕೆ ಮಾಡ್ಬಾರ್ದು ಅಂತ ಎಲ್ಲ ಬುದ್ಧಿ ಮಾತಾಡಿ ಅಲ್ಲಿರುವಂತ ಹೆಣ್ಮಕ್ಳು ಮಾತ್ರ ನಮ್ಗೆ ಸಪೋರ್ಟ್ ಮಾಡಿದ್ರು.
ಆಮೇಲೆ ಎಲ್ಲಾ ಜನ
ಸರ್ ಸಾಹೇಬ್ರು ಇದ್ದಾಗ ನಮ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ಯಾರ. ರಾತ್ರಿ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಎರಡೂವರೆ ಮೂರ್ ಗಂಟೆ ಆಗಿದೆ.
ಈಗ ಯಾರು ಮುಂದೆ? ಕ್ಯಾಮ್ರಾ ಯಾರ್ದು ಮುಂದೆ ಐತಿ?
ಅಲ್ಲೆಲ್ಲ ಆಸ್ಪತ್ರೆಯಲ್ಲಿ ಅಷ್ಟು ಜನ ಹೆಣ್ಮಕ್ಳು ಸಮೇತ ಅಲ್ಲಿ ಸ್ಟ್ರೈಕಿಗೆ ಬಂದಿದ್ದಾರೆ.
ಕ್ಯಾಮ್ರಾ ಯಾರ್ದು ಮುಂದೆ ಐತಿ?
ಎದಕ್ಕಮ್ಮ ನೀವ್ ಯಾಕೆ ಇಷ್ಟು ಬಂದಿದ್ದೀರಿ, ನಾವಂತೂ ನಮ್ಮೂರಲ್ಲ, ನಮ್ದು ಗಂಗಾವತಿ, ಇಲ್ಲಿ ಇಲ್ಲಿಗೆ ಇಷ್ಟು ಜನ ಯಾಕೆ ಬಂದಿರಿ ಸರ್?
ಆತ್ ಮಾಡಿದ್ದಷ್ಟೇ ತಪ್ಪು ಹೇಳ್ತಾನ.
ನಮ್ಮ ಸಣ್ಣ ಪುಟ್ಟ ಸಮಸ್ಯೆ ಇದ್ರ ಅವರು ಹಾ ಏನು ನೀವು ಸ್ಟೇಷನ್ ವರ್ಗು ಇಂಥ ಸಣ್ಣ ವಿಚಾರಕ್ಕೆ ಬರಬಾರ್ದು, ಅವರೇ ಬುದ್ಧಿ ಮಾತು ಹೇಳಿ ಎಲ್ಲ ಏನೇ ಇದ್ರೆ ಸ್ವಲ್ಪ ಸಹಾಯಧನ ಕೂಡ ಮಾಡಿ ಕಳಿಸ್ತಾ ಇದ್ರಂತ ಸರ್ ಅವ್ರು.
ತಿಳಿಸಿ ಹೇಳ್ತದ.
ಅಲ್ಲ, ಅಂತವ್ರ ಹತ್ರ ಇವ್ರು ಮೂವತ್ತು ಲಕ್ಷ ಕೇಳಿದಾರಲ್ಲ.
ಅದು ಸರ ಅದ್ ಅದಾದ್ಮೇಲೆ ಇವ್ರ ಜೊತೆ ಮಾತಾಡ್ತಾರೆ. ಈತ ಆತ ಅಗದಿ ದೋಸ್ತರು
ಫ್ರೆಂಡು
ಹಾ, ಮೊದಲು ನನ್ನ ನನ್ನ ಹತ್ರ ಮಾತಾಡಿದ್ದೇನೆ ಸರ್.
ಏನೇ ಇರ್ಲಿ
ಇಲ್ಲ, ನೆಕ್ಸ್ಟ್ ಪೋಸ್ಟಿಂಗ್ ಚೇಂಜ್ ಆಗ್ತದೆ, ಇಲ್ಲೆಲ್ಲ ದುಡ್ಡು ಡಿಮ್ಯಾಂಡ್ ಮಾಡ್ತಾ ಇದಾರೆ, ದುಡ್ಡನ್ನೇ ಇಲ್ಲ, ಆಮೇಲೆ ಹೆಣ್ಮಕ್ಳು ಮನೆಗೆ ಹೋಗ್ತಾ ಇದಾರೆ, ಗೋಲ್ಡ್ ಬಿಡ್ಸ್ ಕಳಿಸ್ತಾ ಇದೀನಿ, ಮತ್ತೆ ಮನೆಗೆ ಹೋದ್ರೆ ಅಲ್ಲಿ ಮನೆಗೆ ದುಡ್ಡು ಇರತ್ತ ಮತ್ತೆ ಗೋಲ್ಡ್ ಬಿಡ್ಸ್ ಕಳಿಸಿದ್ದಾನೆ.
ನೋಡ.
ಗೋಲ್ಡ್ ಅಲ್ಲ ಬನ್ನಿ,
ಗೋಲ್ಡ್ ಒತ್ತೆ ಇಟ್ಟು ದುಡ್ಡು
ವಾಯ್ಸ್ ರೆಕಾರ್ಡ್ ಕೂಡ ಐತ್ರಿ, ಮಾತಾಡಿದ್ ಕೂಡ ಬಹಳ
ಯಾವುದು?
ಕೊಡಾಕ ಹೋಗಿದ್ರು ಸರ್.
ಎಂಟೂವರೆ.
ಬಹಳ ಅಂದ್ರೆ ಬಹಳ ಸುಮ್ಮನೆ
ಗೋಲ್ಡ್ ಅಂತ ಇತ್ತು.
ಹಾ ಸರ್, ಗೋಲ್ಡ್ ಒತ್ತೆ ಇಟ್ಟು ದುಡ್ಡು ಕೊಡಕ್ ಹೋಗಿದ್ರು ಸರ್.
ಡಿಪ್ರೆಸ್ ಆಗಿ ಮಾತಾಡ್ತಾನ. ರೆಕಾರ್ಡ್ ಇದೆ, ವಾಯ್ಸ್ ರೆಕಾರ್ಡ್ ಐತಿ.
ಆಮೇಲೆ ನಮಗೆಲ್ಲ ಹೇಳಿದ್ರು ಹಿಂಗ ಇಲ್ಲ ದುಡ್ಡು ಕೇಳ್ತಾ ಇದಾರೆ ಕೊಡ್ಲೇಬೇಕು ಹಂಗೆ ಹಿಂಗೆ. ಅಲ್ಲ ಅಷ್ಟೆಲ್ಲ ಕೇಳಿದ್ರ ನಿನ್ನ ಹತ್ರನೂ ಇಲ್ಲ, ಈಗ ನಾವು ದೋಸ್ತ ನಾ ಎಷ್ಟಾಗುತ್ತೆ ಅಷ್ಟು ಕೊಡ್ಬೋದು, ಅಷ್ಟಷ್ಟಕ್ಕೊಂದ್ ಕೇಳಿದ್ರೆ ನಾವೇನು ದುಡ್ಡು ನಾವು ದುಡಿಯೋದು ಐದ್ ಹತ್ತು ಸಾವಿರ ರೂಪಾಯಿ ದುಡಿತಿರ್ತೀವಿ, ಅಷ್ಟಷ್ಟಕ್ಕೊಂದು ರೊಕ್ಕ ಕೇಳಿ ನೀನ್ ನೌಕರಿ ಮಾಡೋದಷ್ಟು ಐತೇನಂತ ಎಲ್ಲ ಹೇಳಿದ್ರು. ಅದಾದ್ಮೇಲೆ ಅವ್ರ ಮಾವರು ಕೂಡ ಈ ತರ ಡಿಪ್ರೆಷನ್ಗೆ ಹೋದ್ಮೇಲೆ ಇಲ್ಲ ಹೋಗಂಬ ನಾಲ್ಕು ಜನ ನಾವು ಕೂಡ ಕರ್ದ್ವಿ, ಹಂಗೆಲ್ಲ ಆಗೈತೆ ಅಂದ್ರೆ ಬೇಡ ಬಂದ್ಬಿಡು ನಾಲ್ಕು ದಿನ ಎಲ್ಲಿಗಾನ ಹೋಗೋಣ. ಒಂದ್ಸಲ ಅದು ಜಾಯ್ನ್ ಆಗಿ
ರಜಾ ಕೊಟ್ಟಿಲ್ಲ ಸರ್. ನಾನು ನಾನು.
ಕೂಡ ಹೇಳಿದೆ ನಾನು, ಬಂದು ನಾಲ್ಕು ದಿವಸ ರೆಸ್ಟ್ ಮಾಡಂದ್ರೆ ರಜೆ ಸಿಕ್ಕಿಲ್ಲ ನನಗೆ.
ಜಾಯಿನ್ ಆಗಿ ಹೊಳ್ಳಿ ಮತ್ತೆ ನಾನು ಎಸ್ ಪಿ ಮೇಡಮ್ ರಜೆ ಕೇಳಿ ಬರ್ಬೇಕು ಅಂತ ನೀವು ಹೇಳಿದಾಗ ಬರಕ್ ಬರಂಗಿಲ್ಲ, ಅಲ್ಲ ನಾವನ ಬರ್ತೀವಿ ಅಟ್ಲೀಸ್ಟ್ ಅಂತಂದು ಹೇಳಿದ್ವಿ. ಅಲ್ಲಿಗೆ ಅವ್ರ ತಾಯಿ ಜೊತೆಗೆ ಇರೋರು, ಅವ್ರೇನೋ ಇಲ್ಲಿ ಇದ್ರ ಸಂಬಂಧ ಬಂದಾರ, ಅವ್ರ ಮಿಸ್ಸಸ್ ಇಲ್ಲ, ಇವ್ರ ಅಪ್ಪರು ಪಾಪ ಅವ್ರಿಗೆ ಏನು ಗೊತ್ತಿಲ್ಲ. ಅಲ್ಲಿ ಊಟ ಮಾಡಿಸಿದಾರೆ ಮಧ್ಯಾಹ್ನ ಎರಡು ಗಂಟೆಗೆ ಅವರೇ ಅಡಿಗೆ ಮಾಡಿ ಊಟ ಮಾಡಿಸಿದ್ರೆ ಊಟ ಮಾಡಿ ನಮಗ್ ಗೊತ್ತಾಗಿರೋದ್ ನ್ಯೂಸ್ ಇವರೆಲ್ಲ ಹೇಳ್ ಇವ್ರಿಗೂ ಸರಿಗೆ ಹೇಳಿಲ್ಲ ಅವರು.
ಅವರೇ ಅಡಿಗೆ ಮಾಡ್ಯಾರ್ರಿ. ಬಂದು ಎರಡು ಗಂಟೆಗೆ ಬಂದು ಅಡಿಗೆ ಮಾಡಿ ಊಟಕ್ಕೆ ತಟ್ಟೆಗೆ ಹಾಕಿ ಊಟಕ್ಕೆ ಕರ್ದಾರ.
ಅಲ್ಲಿ ಪಾಪ ಅವ್ರು ಎಬ್ಸಿದಾರಲ್ಲ ಏನಂತ ಅಲ್ಲಿ ಪಕ್ಕದಾಗಿರುವಂತ ಅವ್ರ ಬ್ಯಾಚ್ಮೇಟ್ ಕರ್ಕೊಂಡು ಹೋಗಿದಾರೆ ಹಾಸ್ಪಿಟಲ್ ಅಡ್ಮಿಟ್. ಹಾಸ್ಪಿಟಲ್ ಅಡ್ಮಿಟ್ ಆದ್ಮೇಲೆ ನಾವು ಕೇಳಿದ್ವಿ ಫೋನ್ ಹಚ್ಚಿ ಏನಾಗಿದೆ ಏನಾಗಿದೆ ಅಂತಂದು. ಇಲ್ಲ ನೀವು ಫ್ರೆಂಡ್ಸ್ ಬನ್ನಿ ಫಸ್ಟ್ ಇಲ್ಲಿ ಹೇಳ್ತೀವಿ ಸರ್. ನೀವು ನಮ್ಗೆ ಯಾಕೆ ಆ ತರ ಹೇಳ್ತಾ ಇದೀರಿ, ನಮ್ಗೆ ಏನಾಗಿದೆ ಅಂತ ಹೇಳ್ರಿ, ನಾವು ಯಾವ ತರ ಆರಾಮಿಲ್ಲ ಅಂದ್ರೆ ಅಡ್ಮಿಟ್ ಮಾಡಿ, ಏನಾಗಿದೆ ಹೇಳಿ ಅಂದ್ರೆ ಹೇಳ್ತಾ ಇಲ್ಲ, ನೀವು ಬನ್ನಿ ಇಲ್ಲಿಗೆ, ಇಲ್ಲಿ ಬಂದ್ಮೇಲೆ ಹೇಳ್ತೀವಿ ಅಂತಂದ್ರು.
ನಾವು ಕೂಡ ಫೋನಾಗ ಮಾತಾಡಕತ್ತೀವಿ. ಸೀರಿಯಸ್ ಇದ್ರೆ ಗುಲ್ಬರ್ಗಲ್ಲಿ ಹೈದ್ರಾಬಾದ್ ಶಿಫ್ಟ್ ಮಾಡ್ರಿ, ನಾವು ಆನ್ the way ಬರ್ತಾ ಇದೀವಿ, ಹೈದ್ರಾಬಾದ್ ಶಿಫ್ಟ್ ಮಾಡ್ರಿ, ಅದೇನೇ ಇರಲಿ. ನಮಗೆ ಹೇಳ್ತಾ ಇಲ್ಲ, ಏನಾಗಿದೆ ಅಂತ ಕಂಡೀಷನ್ ಹೇಳ್ತಾ ಇಲ್ಲ. ಬರೀ ನೀವು ಅರ್ಜೆಂಟ್ ಬರ್ರಿ.
ನೀವು ಫಸ್ಟ್ ಬರ್ರಿ, ನೀವು ಫಸ್ಟ್.